ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿ ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಆಸ್ತೀಕನು ತನ್ನ ತಾಯಿಯೊಡನೆ ಸಂಭಾಷಿಸಿ ವಾಸುಕಿಗೆ ಸಮಾಧಾನವನ್ನು ಹೇಳಿ ಸರ್ಪಸತ್ರಕ್ಕೆ ಹೊರಟುದು ಎಂಬ ಐವತ್ತ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಸರ್ ಜನಮೇಜಯನ ಸರ್ಪಯಾಗದಲ್ಲಿ ಎಲ್ಲ ಸರ್ಪಗಳು ಬಂದು ಬೆಂಕಿಯಲ್ಲಿ ಬೀಳುತ್ತಿರುವುದನ್ನು ಕಂಡು ಸರ್ಪರಾಜನಾದ ವಾಸುಕಿಯು ಅವರನ್ನು ರಕ್ಷಿಸಬೇಕೆಂಬ ಉದ್ದೇಶದಿಂದ ತನ್ನ ಸೋದರಿಯ ಬಳಿಯಲ್ಲಿ ದೈನ್ಯದಿಂದ ಯಾಚಿಸುತ್ತಾ ಹೇಗಾದರೂ ಆಕೆಯ ಪುತ್ರನಾದ ಆಸ್ತೀಕನನ್ನು ಕಳುಹಿಸಿ ಆ ಮೂಲಕ ಸರ್ಪಯಾಗವನ್ನು ನಿಲ್ಲಿಸುವಂತೆ ಕೋರುತ್ತಾನೆ. ವಾಸುಕಿಯ ಮಾತನ್ನು ಕೇಳಿದೊಡನೆ ಅವನ ತಂಗಿಯಾದ ಜರತ್ಕಾರವು ತನ್ನ ಮಗನನ್ನು ಕರೆದು, ಕುಮಾರ, ನನ್ನಣ್ಣನಾದ ನಾಗರಾಜನು ಒಂದು ಮಹಾಕಾರ್ಯವನ್ನು ಉದ್ದೇಶಿಸಿ ನನ್ನನ್ನು ನಿನ್ನ ತಂದೆಗೆ ಕನ್ಯಾದಾನ ಮಾಡಿದನು. ಅದಕ್ಕೆ ಈಗ ಕಾಲವು ಬಂದೊದಗಿದೆ. ನಿನ್ನಿಂದ ಆ ಕಾರ್ಯವು ಕೈಗೂಡಬೇಕಾಗಿದೆ. ಆ ಕಾರ್ಯ ಸಾಧನೆಗಾಗಿ ನೀನು ಈಗಲೇ ಹೊರಡಬೇಕು ಎಂದಳು. ಅದಕ್ಕೆ ಆ ಆಸ್ತೀಕನು, ಅಮ್ಮ, ಅದೇನದು? ನನ್ನ ಸೋದರ ಮಾವನು ಯಾವ ಕಾರ್ಯೋದ್ದೇಶದಿಂದ ನಿನಗೆ ವಿವಾಹ ಮಾಡಿದನು? ಅದನ್ನು ನೀನು ವಿವರವಾಗಿ ತಿಳಿಸು. ಅದನ್ನು ಕೇಳಿ ಆಮೇಲೆ ನಿನ್ನ ಆಜ್ಞೆಯಂತೆ ನಡೆಯುವೆನು ಎಂದನು. ಆಗ ವಾಸುಕಿಯ ಸಹೋದರಿಯು ತನ್ನ ಬಂಧುಗಳಿಗೆಲ್ಲ ತನ್ನ ಮಗನಿಂದ ಕ್ಷೇಮ ಉಂಟಾಗುವುದೆಂಬ ನಂಬಿಕೆಯಿಂದ ಅವನನ್ನು ಕುರಿತು, ಪುತ್ರ, ಸರ್ಪಕುಲಕ್ಕೆಲ್ಲ ತಾಯಿಯಾದ ಕದ್ರುವೆಂಬುವವಳುಂಟು. ಅವಳು ಒಮ್ಮೆ ತನ್ನ ಮಕ್ಕಳಲ್ಲಿ ಕೋಪಗೊಂಡು ಕ್ರೂರ ಶಾಪವನ್ನು ಕೊಟ್ಟು ಬಿಟ್ಟಳು. ಅದರ ಕಾರಣವೇನೆಂದು ಕೇಳುವೆಯಾ? ಅವಳು ತನ್ನ ಸವತಿಯಾದ ವಿನತೆ ಎಂಬುವಳೊಡನೆ ಅಸಂಬದ್ಧವಾದ ಒಂದು ಪಂಥವನ್ನು ಮಾಡಿಕೊಂಡು ಆ ಪಂಥವನ್ನು ಮೋಸದಿಂದ ಗೆಲ್ಲುವುದಕ್ಕಾಗಿ ತನ್ನ ಮಕ್ಕಳನ್ನು ಕರೆದು, ಎಲೈ ಮಕ್ಕಳಿರ, ನಾನು ವಿನತೆಗೆ ದಾಸಿಯಾಗುವ ಹಾಗೆ ಒಂದು ಪಂಥವನ್ನು ಮಾಡಿಕೊಂಡು ಬಿಟ್ಟೆನು. ಆ ದಾಸ್ಯವನ್ನು ನೀವು ತಪ್ಪಿಸಬೇಕು. ಉಚ್ಚೈಶ್ರವಸ್ಸೆಂಬ ಕುದುರೆಯ ಬಾಲಕ್ಕೆ ನೀವು ಸುತ್ತಿಕೊಂಡು ಅದನ್ನು ಕಪ್ಪಾಗಿ ಕಾಣಿಸಬೇಕು ಎಂದಳು. ಅವರು ಆ ಮಾತಿಗೆ ಸಮ್ಮತಿಸದಿರಲು ಜನಮೇಜಯನು ನಿಮ್ಮನ್ನು ಯಾಗದಲ್ಲಿ ದಹಿಸಿ ಬಿಡುವನು, ಅದರಲ್ಲಿ ನೀವು ಸಾಯಿರಿ ಎಂದು ಶಪಿಸಿದಳು. ಈ ಶಾಪವು ಬ್ರಹ್ಮದೇವನಿಗೂ ಸಮ್ಮತವಾಯಿತು. ಸೃಷ್ಟಿಕರ್ತನಾದ ಬ್ರಹ್ಮನು ತಥಾಸ್ತು ಎಂದು ಅದನ್ನು ಅನುಮೋದಿಸಿಬಿಟ್ಟನು. ಇದನ್ನು ಕೇಳಿದ ವಾಸುಕಿಯು ಅಮೃತ ಮಥನ ಕಾಲದಲ್ಲಿ ತಾನು ದೇವತೆಗಳಿಗೆ ಸಹಾಯ ಮಾಡಿದ ಮೇಲೆ ಅವರಲ್ಲಿ ಮರೆಹೊಕ್ಕು ಪ್ರಾರ್ಥಿಸಲು ಅಮೃತ ಲಾಭದಿಂದ ಕೃತಾರ್ಥರಾದ ದೇವತೆಗಳು ವಾಸುಕಿಯನ್ನು ಮುಂದಿಟ್ಟುಕೊಂಡೇ ಬ್ರಹ್ಮನ ಬಳಿಗೆ ಹೋಗಿ, ಪಿತಾಮಹ, ಆ ನಾಗರಾಜನಾದ ಈ ನಾಗರಾಜನಾದ ವಾಸುಕಿಯು ತನ್ನ ಕಡೆಯವರಿಗೆ ಬಂದ ಅನರ್ಥಕ್ಕಾಗಿ ಬಹಳ ಕೊರಗುತ್ತಿರುವನು.
ತಾಯಿಯ ಶಾಪದಿಂದ ಸರ್ಪಗಳಿಗೆ ಅಪಾಯವಿಲ್ಲದಿರುವ ಮಾರ್ಗವನ್ನು ತಿಳಿಸಬೇಕು ಎಂದು ಪ್ರಾರ್ಥಿಸಿದರು. ಆಗ ಬ್ರಹ್ಮನು ಅವರನ್ನು ಕುರಿತು, ಜರತ್ಕಾರುವೆಂಬ ತಪಸ್ವಿಯು ಜರತ್ಕಾರುವೆಂಬ ಭಾರ್ಯೆಯನ್ನು ವರಿಸುವನೆಂದು, ಆ ದಂಪತಿಗಳಲ್ಲಿ ಜನಿಸಿದ ಬ್ರಾಹ್ಮಣನು ಸರ್ಪಗಳನ್ನು ತಾಯಿಯ ಶಾಪದಿಂದ ಕಾಪಾಡುವನೆಂದು ಹೇಳಿದನು. ಈ ಮಾತನ್ನು ಕೇಳಿ ನನ್ನಣ್ಣನು ಮಹಾತ್ಮಳಾದ ನಿನ್ನ ತಂದೆಗೆ ನನ್ನನ್ನು ಮೊದಲೇ ಕನ್ಯಾದಾನ ಮಾಡಿದನು. ಬ್ರಹ್ಮ ವಾಕ್ಯದಂತೆ ನನ್ನಲ್ಲಿ ನೀನು ಹುಟ್ಟಿರುವೆ. ನೀನು ನಮ್ಮನ್ನೆಲ್ಲ ಈ ಮಹಾಭಯದಿಂದ ಕಾಪಾಡಬೇಕು. ಆ ಕಾಲವು ಈಗ ಪ್ರಾಪ್ತವಾಗಿದೆ. ನನ್ನ ಸಹೋದರನನ್ನು ನೀನು ಅಗ್ನಿಗಂಡದಿಂದ ತಪ್ಪಿಸಿ ಅವನು ನನ್ನನ್ನು ನಿನ್ನ ತಂದೆಗೆ ವಿವಾಹ ಮಾಡಿಕೊಟ್ಟ ಉದ್ದೇಶವು ವ್ಯರ್ಥವಾಗದಂತೆ ಮಾಡು. ಇದರ ಮೇಲೆ ನಿನ್ನ ಅಭಿಪ್ರಾಯವೇನಾದರೂ ಇದ್ದರೆ ತಿಳಿಸು ಎಂದಳು. ಅದಕ್ಕೆ ಆ ಆಸ್ತೀಕನು, ಅಮ್ಮ, ಹಾಗೆಯೇ ಆಗಲಿ, ಅದಕ್ಕೆ ತಡೆಯೇನಿದೆ ಎಂದು ಹೇಳಿ ದುಃಖದಿಂದ ತಪಿಸುತ್ತಿದ್ದ ವಾಸುಕಿಯ ಬಳಿಗೆ ಬಂದು ಅವನಿಗೆ ಪುನರ್ಜೀವವನ್ನು ಉಂಟು ಮಾಡುವ ಮಾತುಗಳಿಂದ, ಮಾವ, ಚಿಂತಿಸಬೇಡ, ನಾನು ನಿನ್ನನ್ನು ಆ ಶಾಪದಿಂದ ಬಿಡುಗಡೆ ಮಾಡುವೆನು. ಇದು ಸತ್ಯವು, ಹೆದರಬೇಡ, ಕಳವಳವನ್ನು ಬಿಟ್ಟು ಬಿಡು, ನಿನಗೇನು ಭಯವಿಲ್ಲ, ನಿಮಗೆಲ್ಲ ಕ್ಷೇಮವಾಗುವ ಪ್ರಯತ್ನವನ್ನು ಮಾಡುವೆನು. ವಿನೋದಕ್ಕಾಗಿಯಾದರೂ ನನ್ನ ಬಾಯಿಂದ ಸುಳ್ಳು ಮಾತು ಹೊರಡದು. ಇನ್ನು ಇಂತಹ ಸಂದರ್ಭಗಳಲ್ಲಿ ಹೇಳಬೇಕಾದುದೇನು? ಈಗಲೇ ನಾನು ಯಜ್ಞದೀಕ್ಷೆಯಲ್ಲಿರುವ ಜನಮೇಜಯ ರಾಜನ ಬಳಿಗೆ ಹೋಗಿ ಅವನನ್ನು ಹಿತವಾಕ್ಯಗಳಿಂದ ತೃಪ್ತಿಗೊಳಿಸಿ ಆ ಯಾಗವನ್ನು ಅವನು ನಿಲ್ಲಿಸಿಬಿಡುವಂತೆ ಮಾಡುವೆನು. ನಾಗರಾಜ, ಇದು ಮಾತ್ರವಲ್ಲದೆ ನನ್ನಿಂದ ನಿನಗೆ ಬೇರೆ ಏನಾಗಬೇಕಿದ್ದರೂ ಅದನ್ನೆಲ್ಲ ನಿರೀಕ್ಷಿಸಬಹುದು. ನನ್ನಲ್ಲಿ ನೀನು ಇಟ್ಟಿರುವ ನಂಬಿಕೆಗೆ ಎಂದಿಗೂ ಲೋಪವು ಬಾರದಂತೆ ದೃಢವಾಗಿರು ಎಂದನು. ಅದನ್ನು ಕೇಳಿ ವಾಸುಕಿಯು, ವತ್ಸ, ನೀನು ಎಷ್ಟು ಧೈರ್ಯವನ್ನು ಹೇಳಿದರೇನು? ನನ್ನ ಮೈ ನಡುಗುತ್ತಿದೆ, ನನ್ನ ಎದೆಯು ಒಡೆಯುತ್ತಿದೆ. ಮಾತೃಶಾಪವೆಂಬ ಬ್ರಹ್ಮದಂಡದಿಂದ ಹತನಾದ ನನಗೆ ದಿಕ್ಕೇ ತಿಳಿಯದಂತಾಗಿದೆ ಎಂದನು. ಅದಕ್ಕೆ ಆ ಆಸ್ತೀಕನು ತಿರುಗಿ ವಾಸುಕಿಯನ್ನು ಕುರಿತು, ಸರ್ಪರಾಜ, ನೀನು ಯಾವ ವಿಧದಲ್ಲಿಯೂ ಭಯಪಡಬೇಕಾಗಿಲ್ಲ. ನಿನಗುಂಟಾಗಿರುವ ಅಗ್ನಿ ಭಯವನ್ನು ನಾನು ಖಂಡಿತವಾಗಿ ತಪ್ಪಿಸಬಲ್ಲೆನು. ಪ್ರಳಯಾಗ್ನಿಗೆ ಸಮಾನ ಶಕ್ತಿಯುಳ್ಳದ್ದಾಗಿ ಮಹಾಭಯಂಕರವೆನಿಸಿದ ಆ ಬ್ರಹ್ಮದೇವನ ಶಿಕ್ಷೆಯನ್ನಾದರೂ ನಾನು ತಪ್ಪಿಸುವೆನು. ಚಿಂತಿಸಬೇಡ, ಧೈರ್ಯಗೊಂಡಿರು ಎಂದನು. ಹೀಗೆ ಆಸ್ತೀಕನು ವಾಸುಕಿಯ ಮನಸ್ಸಿನಲ್ಲಿದ್ದ ದುಸ್ಸಹವಾದ ಚಿಂತೆಯನ್ನು ನೀಗಿಸಿ ಅದನ್ನು ತನ್ನೊಳಗಿಟ್ಟುಕೊಂಡನು. ಒಡನೆಯೇ ಸರ್ಪಗಳ ರಕ್ಷಣೆಯನ್ನು ಉದ್ದೇಶಿಸಿ ಜನಮೇಜಯನ ಯಾಗಶಾಲೆಗೆ ಹೊರಟು ಬಂದನು. ಆ ಯಾಗಶಾಲೆಯ ವೈಭವವನ್ನು ಕೇಳಬೇಕೇ? ಬೇಕು ಬೇಕಾದ ಎಲ್ಲ ಸಾಮ ಸಮೃದ್ಧಿಗಳಿಂದ ಶೋಭಿಸುತ್ತಿರುವುದು. ಸೂರ್ಯಾಗ್ನಿಗಳಂತೆ ತೇಜಸ್ವಿಗಳಾದ ಅನೇಕ ಸದಸ್ಯರು ನೆರೆದಿರುವರು. ಆ ಯಾಗಶಾಲೆಯನ್ನು ನೋಡಿ ಆಸ್ತೀಕನು ಒಳಕ್ಕೆ ಪ್ರವೇಶಿಸುವಷ್ಟರಲ್ಲಿ ಬಾಗಿಲು ಕಾಯುತ್ತಿದ್ದ ಸೇವಕರು ಇವನನ್ನು ಅಲ್ಲಿಯೇ ತಡೆದು ನಿಲ್ಲಿಸಿದರು. ಆಗ ಆ ಬ್ರಾಹ್ಮಣೋತ್ತಮನು ಯಜ್ಞಶಾಲೆಯೊಳಗೆ ಪ್ರವೇಶಿಸುವುದಕ್ಕಾಗಿ ದ್ವಾರಪಾಲಕರ ಮುಂದೆ ನಿಂತು ಈ ಆ ಯಜ್ಞವನ್ನು ಸ್ತೋತ್ರ ಮಾಡತೊಡಗಿದನು. ಆಗ ಅವನು ಅಲ್ಲಿ ಕ್ರಮವಾಗಿ ಯಾಗದೀಕ್ಷಿತನಾದ ಜನಮೇಜಯ ರಾಜನನ್ನು, ಋತ್ವಿಕ್ಕುಗಳನ್ನು, ಸದಸ್ಯರನ್ನು, ಅಗ್ನಿಹೋತ್ರವನ್ನು ಅಗ್ನಿಹೋತ್ರವನ್ನು ಹೀಗೆಂದು ಸ್ತುತಿಸುವನು. ಇದು ಐವತ್ತ ನಾಲ್ಕನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.